ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಸಮಸ್ತ ಇಂಡಿಯನ್ ಟಿವಿಯ ವೀಕ್ಷಕ ಬಂಧುಗಳ ಅಂತರಾತ್ಮಗಳಿಗೆ ನಿಮ್ಮ Muguru Madhudixith ಮಾಡುವಂತಹ ಪರಿಪೂರ್ಣವಾದಂಥ ನಮಸ್ಕಾರಗಳು. ಆರಾಧ್ಯ ದೈವನಾಗಿರುವಂತಹ ಮಲೆಮಾದೇಶ್ವರನ ಮನದಲ್ಲಿ ನೆನೆಯುತ್ತಾ ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಪರಿಹಾರ ಜ್ಯೋತಿಷ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ತಿಂಗಳ 9 ಮತ್ತು 10ನೇ ತಾರೀಕು, 9 ಮತ್ತು 10ನೇ ತಾರೀಕು ಹೋಟೆಲ್ ಕೋರಮ್ನಲ್ಲಿ ಜನಸಾಮಾನ್ಯರಿಗಾಗಿ ವಾಸ್ತು ತರಗತಿ ಎನ್ನುವಂತಹ ಒಂದು ಕ್ಲಾಸನ್ನು ಕಂಡಕ್ಟ್ ಮಾಡಿರುವಂಥದ್ದು. 2 ದಿನಗಳ ತರಗತಿ, ಭಾಳ ವಿಶೇಷವಾಗಿರುವಂತಹ ತರಗತಿ. ಭೂಮಿ ಪೂಜೆ ಅಂದರೆ ನಿವೇಶನವನ್ನು, ಸೈಟನ್ನು ನೋಡೋದ್ರಿಂದ ಹಿಡಿದು ಮನೆಯನ್ನು ಕಟ್ಟೋವರೆಗೆ ನಿಮಗೆ ಯಾವೆಲ್ಲ ನಾಲೆಡ್ಜ್ ಇರಬೇಕು, ಏನೆಲ್ಲ ವಿಷಯಗಳು ಗೊತ್ತಿರಬೇಕು ಅನ್ನುವಂಥ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ತಿಳಿಸಿಕೊಡುವ ಮತ್ತು ಕಲಿಸಿಕೊಡುವ ಶಾಸ್ತ್ರೀಯವಾಗಿ, ಇವತ್ತಿನ ಮಾಡ್ರನ್ ವಾಸ್ತು ಅಲ್ಲ, ಮಾಡ್ರನ್ ವಾಸ್ತು ಅನ್ನುವಂಥದ್ದು ಏನಾಗಿದೆ, ಶಾಸ್ತ್ರವನ್ನು ಬಿಟ್ಟು ಬೇರೆ ಹೇಳುವಂಥದ್ದು ಜಾಸ್ತಿ ಆಗಿರುವಂಥದ್ದು. ಆದರೆ ಖಂಡಿತ ನಿಮಗೆ ಶಾಸ್ತ್ರಬದ್ಧವಾಗಿರುವಂಥ, ಶಾಸ್ತ್ರೀಯವಾಗಿರುವಂಥ, ಸಂಪೂರ್ಣವಾಗಿರುವಂತಹ ವಾಸ್ತು ಮಾಹಿತಿಯನ್ನು ತಿಳಿಸ್ಕೊಡೋಕ್ಕೆ 2 ದಿನಗಳ ಕ್ಲಾಸ್, ಸಂಪೂರ್ಣ ಮಾಹಿತಿ. ಯಾರ್ಯಾರಿಗೆ ಆಸಕ್ತಿ ಇದೆ ಖಂಡಿತ ನೀವೆಲ್ಲರೂ ಇವತ್ತೇ ಫೋನ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ ನಿಮ್ಮ ಹೆಸರನ್ನ, ತರಗತಿ ಅಟೆಂಡ್ ಮಾಡಿ. ಹೋಟೆಲ್ ಕೋರಮ್ಮಲ್ಲಿ 2 ದಿನ ಕ್ಲಾಸಸ್ ನಡೆಯುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5, 5:30ವರೆಗೂ ಕ್ಲಾಸಸ್ ಇರುತ್ತೆ. ಭಾಳ ವಿಶೇಷವಾಗಿರುತ್ತೆ ಕ್ಲಾಸು, ಮಿಸ್ ಮಾಡ್ಕೋಬೇಡಿ. ಹಲೋ
ಹಲೋ,
ಅಮ್ಮ, ನಮಸ್ಕಾರಮ್ಮ.
ರಂಜಿತಾ ಅಂತ ಸರ್.
ರಂಜಿತ್ ಅವರೇ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಮೈಸೂರಿಂದ ಸರ್.
ಹೇಳಿ ರಂಜಿತ್ ಅವರೇ, ಏನು ವಿಚಾರ?
ನಮ್ಮ ಬಗ್ಗೆ ಕೇಳಬೇಕಿತ್ತು ಸರ್, ಉದ್ಯೋಗ ಸಮಸ್ಯೆ ಇದೆ.
ನಿಮ್ಮ ಬಗ್ಗೆನೇ ಕೇಳಬೇಕಿತ್ತಾ?
ಹೌದು sir.
Okay, date of birth Ranjit ಅವರೇ?
9/6/1994.
9/6.
94 sir.
Okay, time ಅಮ್ಮ?
ಸರ್ 7:30 ಸಂಜೆ.
ಸಂಜೆ
7:30.
7:30.
ಹಾಂ ಸರ್.
ಓಕೆ, ಏನಮ್ಮ ಪ್ರಶ್ನೆ?
ಸರ್, ಉದ್ಯೋಗದ ಸಮಸ್ಯೆ ಇದೆ ಸರ್.
ಓಕೆ, ನೋಡಿ, ಈಗ ಪ್ರೆಸೆಂಟ್ ನಿಮಗೆ ಗೋಚಾರದಲ್ಲಿ ಗುರುಬಲ ಇದ್ರೂ ಕೂಡ ಅವನು ಮುಂದಿನ ರಾಶಿಗೆ ಹೋಗ್ತಾ ಇರುವಂಥದ್ದು ಅಷ್ಟೊಂದು ಶುಭದಾಯಕ ಅಲ್ಲಮ್ಮ. ಮೇ ನಂತರ ನಿಮಗೆ ಖಂಡಿತವಾಗಿಯೂ ಕೆಲಸ ಸಿಗುತ್ತೆ.
ಹಾಂ ಸರ್.
ಆದರೆ ಮೇವರೆಗೆ ಭಾಳ ಹುಷಾರಾಗಿರ್ಬೇಕು ರಂಜಿತ್ ಅವರೇ ನೀವು.
ಆಯಿತು ಸರ್.
ಯಾಕೆಂದರೆ 6ನೇ ತಾರೀಕಲ್ಲಿ ಕೇತು ಮತ್ತು ಶನಿ ಇಬ್ಬರೂ ಕೂಡ, ಶನಿ ಇರುವಂಥ ಧನುಸ್ ರಾಶಿಗೆ ಕೇತು ಬರ್ತಾ ಇದ್ದಾನೆ, ಅಷ್ಟಮಕ್ಕೆ ಸಂಚಾರ ಮಾಡ್ತಾ ಇದ್ದಾನೆ ನೀವು ಹುಟ್ಟಿರೋಂಥ ರಾಶಿಗೆ. ಮತ್ತು ಹುಟ್ಟಿರೋ ಲಗ್ನಕ್ಕೆ 2ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೌಟುಂಬಿಕವಾಗಿ ಮತ್ತು ಆರೋಗ್ಯಕವಾಗಿ ಸ್ವಲ್ಪ ಸಮಸ್ಯೆಗಳಾಗುವಂಥದ್ದು, ಸಣ್ಣ ಪುಟ್ಟ ಆಪ್ರೇಷನ್ಸು, ಹೊಟ್ಟೆಗೆ ಸಂಬಂಧಪಟ್ಟಂಥ ವಿಚಾರ ಸಮಸ್ಯೆಗಳಾಗುವಂಥದ್ದಿರುತ್ತೆ. ತುಂಬ ಎಚ್ಚರಿಕೆ ತೊಗೋಬೇಕು ರಂಜಿತ್ ಅವರೇ. ಇನ್ನೊಂದು 9 ತಿಂಗಳು ಭಾಳ ಹುಷಾರಾಗಿರ್ಬೇಕು ನೀವು.
ಆಯಿತು ಸರ್.
ಮತ್ತು ಯಾರಾದರೂ ನಿಮಗೆ ಕೆಲಸ ಕೊಡಿಸ್ತೀನಿ ದುಡ್ಡು ಕೊಡಿ ಅಂದರೆ ಹಲೋ, ಖಂಡಿತ ಕೊಡೋಕೆ ಹೋಗಬೇಡಿ, ದುಡ್ಡನ್ನು ಕಳ್ಕೊಳ್ಳುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ.
ಹಾಂ ಸರ್. ಹಾಂ ಸರ್, ಹೇಳಿ ಸರ್. ಆಯ್ತು.
ಒಂದು ಮೃತ್ಯುಂಜಯ ಪೂಜೆಯನ್ನು ಮಾಡಿಸಿ 5 ಮೇಕೆ ಪ್ರತಿಮೆಯನ್ನು ದಾನ ಮಾಡಿ ಅಮ್ಮ.
ಹಾಂ,
ಇದರಿಂದ ಸ್ವಲ್ಪ ಮಟ್ಟದ ಸಮಸ್ಯೆಗಳು ಕಮ್ಮಿ ಆಗುತ್ತೆ.
ಆಯಿತು. ಹಾಂ ಸರಿ.
ಒಳ್ಳೆಯದಾಗಲಿ. ಇನ್ನು ನಾವು ಗಮನಿಸಬೇಕಾಗಿರುವಂಥ ವಿಚಾರ ಏನಂತಂದರೆ, ವಾಸ್ತು ಅಂತ ಬಂದಾಗ ಏನೆಲ್ಲ ಹೇಳ್ಕೊಡ್ತಾರೆ? ಒಂದು ಆಯವನ್ನು ನಿರ್ಣಯ ಮಾಡೋದ್ರಿಂದ, ಒಂದು ಜಾಗವನ್ನು ನೋಡೋದ್ರಿಂದ, ಭೂಮಿಯನ್ನು ಪರಿಶೀಲನೆ ಮಾಡುವಂಥ ವಿಚಾರದಿಂದ ಹಿಡಿದು ಎಲ್ಲ ವಿಷಯಗಳನ್ನು ನಾನು ನಿಮಗೆ ಕಲಿಸ್ಕೊಡ್ತೀವಿ. ಮಿಸ್ ಮಾಡ್ಕೋಬೇಡಿ. ಜೊತೆಗೆ ಇವತ್ತಿನ ಮಾಡರ್ನ್ ಟೆಕ್ನಾಲಜಿ, ಆರ್ ಸ್ಕ್ಯಾನರ್ಸ್ ಅಥವಾ ವಾಸ್ತು ಸ್ಕ್ಯಾನರ್ನ ಯೂಸ್ ಮಾಡುವಂತಹ ಟೆಕ್ನಿಕ್ನ ಕೂಡ ಕಾರ್ಯಾಗಾರದ ಕ್ಲಾಸಿನ ಕೊನೆಯಲ್ಲಿ ಒಂದು 1 ಅವರ್ ನಿಮಗೆ ಡೆಮಾನ್ಸ್ಟ್ರೇಷನ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಯಾರಿಗೆಲ್ಲ ಬೇಕು ವಾಸ್ತು ವಿಚಾರ, ಮತ್ತು ಇದು ಜನಸಾಮಾನ್ಯರಿಗೆ, ವಾಸ್ತು ಜ್ಯೋತಿಷಿಗಳಿಗೆ ಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ಕೂಡ ಈ ವಾಸ್ತು ತರಗತಿಯನ್ನು ಅಟೆಂಡ್ ಮಾಡ್ಬೋದು. ಅವ್ರಿಗೆ ಲಾಟ್ ಆಫ್ ನಾಲೆಡ್ಜ್, ತುಂಬ ವಿಷಯಗಳನ್ನು ನಾವು 2 ದಿನದಲ್ಲೇ ಕಲಿಸ್ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇವತ್ತೇ ಫೋನ್ ಮಾಡಿ ನಿಮ್ಮ ಬರುವಿಕೆಯನ್ನು ಖಾತ್ರಿಗೊಳಿಸಿ. ಯಾಕಂದರೆ ನಿಮಗೂ ಆಸಕ್ತಿ ಇರುತ್ತೆ, ಜ್ಯೋತಿಷ್ಯ ಕಲಿಬೇಕು, ವಾಸ್ತು ಕಲಿಬೇಕು ಅನ್ನುವಂಥ ವಿಷಯಗಳು ನಿಮಗಿರುತ್ತೆ. ದಯವಿಟ್ಟು ಹೆಸರನ್ನ ನೋಂದಾಯಿಸಿ, ತುಂಬ ಚೆನ್ನಾಗಿರುತ್ತೆ ಕ್ಲಾಸು, ವಿಶೇಷವಾಗಿರುತ್ತೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇವತ್ತು ರಾಹು ಕೇತುಗಳ ಬದಲಾವಣೆಯಿಂದ. ಹಲೋ
ಹಲೋ ಸರ್.
ಸರ್, ನಮಸ್ಕಾರ, ಹೇಳಿ ಸರ್.
ಸರ್, ನಾನು ಕೋಲಂದೆಯಿಂದ, ಚಿಕ್ಕೋಲಂದೆಯಿಂದ ಮಣಿ ಅಂತ.
ಮುನಿ ಮುನಿ ಅಂತನಾ?
ಮಣಿ ಮಣಿ ಅಂತ.
ಮಣಿ ಅಂತ. ಮಣಿಯವರೇ ಹೇಳಿ, ಏನು ವಿಚಾರ ಮಣಿಯವರೇ?
ಹೌದು ಸರ್. ಸರ್, ಯಾವುದೇ ಮಾಡಿದ್ರು ಕೈ ಎತ್ತಲ್ಲ, ಸಾಲದ ಋಣ ಜಾಸ್ತಿ.
ಏನು ಮಾಡ್ತಾಯಿದ್ರಿ ಮಣಿಯವರೇ ನೀವು?
ಮತ್ತು ನಾನು ಸೆಕ್ಯೂರಿಟಿ ಮಾಡ್ತಾಯಿದ್ದೀನಿ ಸರ್, ಮತ್ತೆ ಯಾವ ಸರ್?
ಸೆಕ್ಯೂರಿಟಿ ಮಾಡ್ತಾಯಿದ್ದೀರಾ?
ಹೌದು ಸರ್.
ನೋಡಿ, ಈಗ ನಿಮ್ಮ ರಾಶಿಯ ಪ್ರಕಾರ ಹೇಳೋದಾದರೆ ಮತ್ತು ಪ್ರಶ್ನಾ ಕುಂಡಲಿ ಪ್ರಕಾರ ಹೇಳೋದಾದರೆ ಮಣಿಯವರೇ, ನಿಮಗೆ ಸ್ವಲ್ಪ ಟೈಮ್ ಚೆನ್ನಾಗಿಲ್ಲ.
ಹಾಂ
ಆಲ್ಮೋಸ್ಟ್ ಇನ್ನೊಂದು 6-7 ತಿಂಗಳಷ್ಟೇ.
ಹಾಂ
6-7 ತಿಂಗಳಾದಮೇಲೆ ಖಂಡಿತವಾಗಿಯೂ ಸ್ವಲ್ಪ ದುಡ್ಡು ಉಳಿತಾಯ ಆಗುವಂಥದ್ದು, ಅನುಕೂಲ ಆಗುವಂಥದ್ದು ಎಲ್ಲವೂ ಆಗುತ್ತೆ. ನೀವು ಮಾಡೋ ಕೆಲಸದಲ್ಲಿ ಅನುಕೂಲ ಆಗುತ್ತೆ. ಇನ್ನು 6ರಿಂದ 7 ತಿಂಗಳು ಸ್ವಲ್ಪ ಹುಷಾರಾಗಿರಬೇಕು ನೀವು. ಪ್ರತಿ ಗುರುವಾರ ಕಡಲೆಕಾಳು ಮತ್ತು ಬೆಲ್ಲವನ್ನು ಶಿವನ ದೇವಸ್ಥಾನಕ್ಕೆ ಕೊಡ್ತಾ ಬನ್ನಿ, ನಿಮ್ಮ ಮ್ಯಾಕ್ಸಿಮಮ್ ಪ್ರಾಬ್ಲಮ್ಸ್ಗಳು ಕಮ್ಮಿ ಆಗುತ್ತೆ.
ಓಕೆ ಸರ್. ಹಾಂ ಓಕೆ ಸರ್.
ಇನ್ನೊಂದು 6-7 ತಿಂಗಳು ಕಳ್ಕೊಂಡು ನೀವು ವ್ಯವಹಾರವನ್ನು ಮಾಡೋರಂತೆ. ಅಲ್ಲಿವರೆಗೂ ಫೈನಾನ್ಷಿಯಲ್ ವಿಚಾರದಲ್ಲಿ ಸ್ವಲ್ಪ ಸಮಾಧಾನವಾಗಿರಿ, ಒಳ್ಳೆಯದಾಗುತ್ತೆ.
ಹಾಂ Okay sir.
Okay, ಇನ್ನು ನೆನ್ನೆ ಮಿಥುನ ರಾಶಿಯವರಿಗೆ ಏನೆಲ್ಲ ಪ್ರಾಬ್ಲಮ್ಸ್ಗಳು ಬರ್ಬೋದು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಟ್ಟೆ. ಇವತ್ತು ಕಟಕ ರಾಶಿಯವರಿಗೆ ರಾಹು ಮತ್ತು ಕೇತುವಿನ ಬದಲಾವಣೆಯಿಂದ ಆಗಬಹುದಾದ ಸಮಸ್ಯೆಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿ, ರಾಹು 6ನೇ ತಾರೀಕು ಬದಲಾವಣೆ ಆಗ್ತಾ ಇದ್ದಾನೆ. ಇದರಿಂದ ಕಟಕ ರಾಶಿಯವರಿಗೆ ಆಲ್ಮೋಸ್ಟ್ 6ನೇ ಮನೆಯಲ್ಲಿ ಶನಿ, ಕೇತು, 12ನೇ ಮನೆಯಲ್ಲಿ ರಾಹುವಿನ ಸ್ಥಿತಿ ಇರುತ್ತೆ. ಇದೇನು ಇಂಡಿಕೇಟ್ ಮಾಡುತ್ತೆ? ಮೊದಲನೇದಾಗಿ ಮಾನಸಿಕ ನೆಮ್ಮದಿ ಹಾಳಾಗುವಂಥದ್ದು. ಸಾಮಾನ್ಯವಾಗಿ ಕಟಕ ಲಗ್ನದವರು ಅಥವಾ ಕಟಕ ರಾಶಿಯವರು ಎಮೋಷನಲ್ ಪರ್ಸನ್ಸ್ ಅಂತ ಕರಿತೀವಿ. ಎಮೋಷನಲ್ ಪರ್ಸನ್ಸ್ಗೆ 12ನೇ ಮನೆಯಲ್ಲಿ ರಾಹು ಬಂದಾಗ ಅವರಿಗೆ ಮಾನಸಿಕ ಚಿಂತನೆಗಳು, ಮಾನಸಿಕ ಒತ್ತಡ, ಮಾನಸಿಕವಾದಂತಹ ಟೆನ್ಷನ್ಸು, ಅನ್ವಾಂಟೆಡ್ ಇಶ್ಯೂಸ್, ಅದು ಅದು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡುವಂಥ ವಿಷಯನೇ ಇಲ್ಲ. ಆದರೆ ಸುಮ್ಮನೆ ಗಾಬರಿ ಆಗುವಂಥದ್ದು, ಸುಮ್ಮನೆ ಒತ್ತಡ ಆಗುವಂಥದ್ದು, ಸುಮ್ಮನೆ ಸಮಸ್ಯೆಗಳಾಗುವಂಥದ್ದು, ಈ ಥರ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಒಂದು ಕರೆ ಸ್ವೀಕರಿಸೋಣ. ಹಲೋ
ಹಲೋ.
ಅಮ್ಮ, ಒಂದು ಸ್ವಲ್ಪ ಜೋರಾಗಿ ಮಾತಾಡ್ತೀರಾ?
ಹಲೋ ಸರ್, ನಾನು ಸುಂದ್ರಮ್ಮ ಅಂತ.
ಅಮ್ಮ
ಗುರುಜಿ, ನಾನು ಸುಂದ್ರಮ್ಮ ಅಂತ, ಎಚ್ ಡಿ ಕೋಟೆ ತಾಲೂಕಿಂದ.
ಹೇಳಿ ಸುಂದ್ರಮ್ಮ ಅವ್ರು, ಏನು ವಿಚಾರ?
ಅದೇ ಸರ್, ನಮ್ಮ ಗುರುಜಿ ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ಏನು ವಿಚಾರ?
ಅದೇ ಮನೇಲಿ ತುಂಬ ಕಷ್ಟ, ಸಾಲದ ಬಾಧೆ ಜಾಸ್ತಿ.
ಓಕೆ, ನೀವಿರುವಂಥದ್ದು ಸ್ವಂತ ಮನೆನಾ ಬಾಡಿಗೆ ಮನೆನಮ್ಮ?
ಬಾಡಿಗೆ ಮನೆ ಗುರುಜಿ, ನಾವು ಹಳ್ಳೀಲಿರೋದು.
ಓಕೆ, ಎಷ್ಟು ವರ್ಷ ಆಯ್ತಾ ಮನೆಗೆ ಹೋಗಿ?
ಮನೆಗೆ ಹೋಗಿ ಒಂದು ವರ್ಷದ ಮೇಲಾಯಿತು.
ಒಂದು ವರ್ಷ ಆಯ್ತಾ?
ಹಾಂ, ಒಂದು ವರ್ಷ ತುಂಬಾಯಿತು ಗುರುಜಿ.
ಓಕೆ, ಆ ಮನೇನೇನಾದ್ರು ಬದಲಾಯಿಸೋಕ್ಕಾಗತ್ತಾ ನಮ್ಮ?
ಇಲ್ಲ ಗುರುಜಿ, ಆಗಲ್ಲ ಬದಲಾಯ್ಸಕ್ಕೆ, ಇದು ಒಂದೇ ಮನೆ ಇರೋದು ನಮಗೆ.
ಓಕೆ, ನೋಡಿ, ಆ ವಾಸ ಮಾಡ್ತಾ ಇರುವಂಥ ಮನೆ ಅಷ್ಟೊಂದು ಶುಭದಾಯಕವಾಗಿಲ್ಲ, ನಿಮಗೆ ಸಮಸ್ಯೆ ಇದೆ.
ಹಾಂ
ಒಂದು ಕೆಲಸ ಮಾಡಿ, ನೀವು ಮನೆಗೆ ಒಂದು ಕುದುರೆ ಲಾಳವನ್ನು ತೆಗೆದುಕೊಂಡು ಬನ್ನಿ.
ಹಾಂ ಹಾಂ
ಅದನ್ನು ನೀವು ಬುಧವಾರದ ದಿನ ತಗೊಂಡು ಬನ್ನಿ. ಕುದುರೆ ಲಾಳ ಹೇಗಿರಬೇಕು ಅಂದರೆ ಓಡಿರುವಂತಹ ಕುದುರೆ ಲಾಳ ಆಗಬೇಕು.
ಹಾಂ ಹಾಂ
ಅದನ್ನು ಮನೆಯ ಹೆಬ್ಬಾಲಿಗೆ ಒಳಭಾಗದಲ್ಲಿ, ಕನ್ನಡದಲ್ಲಿ ಒಂದು ಬರಿತೀವಲ್ವಾ, ಆ ರೀತಿಯಾಗಿ ಮನೆ ಒಳಭಾಗದಲ್ಲಿ ಬಾಗಿಲಿನ ಮೇಲುಗಡೆ ಹಾಕಿ ಅದಕ್ಕೆ ಒಂದು ಕಪ್ಪು ದಾರವನ್ನು ಸುತ್ತಿ ಹಾಕಬೇಕಮ್ಮ.
ಹಾಂ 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 ಹಾಂ
ಹಳದಿ ದಾರ ಅಥವಾ ಕಪ್ಪು ದಾರವನ್ನು ಸುತ್ತಿ ನಂತರ ಅದನ್ನು ಹಾಕಬೇಕು.
ಹಾಂ
ಇದರಿಂದ ಏನಾಗುತ್ತೆ, ನಿಮ್ಮ ಮನೆಯಲ್ಲಿರುವಂತಹ ಒಂದಷ್ಟು ದೋಷಗಳು ಕಮ್ಮಿ ಆಗುತ್ತೆ, ಮನೆಯಲ್ಲಿರುವಂಥ ಸಮಸ್ಯೆಗಳು ಕೂಡ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತಮ್ಮ.
ಹಾಂ. ಗುರುಜಿ, ಏನಕ್ಕಾಗಿ ಇಷ್ಟೊಂದು ಕಷ್ಟ ನಮಗೆ? ಎಷ್ಟೇ ಈಗ ಕೂಲಿ ಮಾಡೋರು ಗುರುಜಿ ನಾವು, ಎಷ್ಟು ಗೇದ್ರೂ ಸಾಲನೂ ತೀರಲ್ಲ.
ಊನಮ್ಮ, ಅದಕ್ಕೆ ನಾನು ಹೇಳಿದ್ದು, ಕೂಲಿ ಮಾಡೋರು ಒಂದು ಕುದುರೆ ಲಾಳ ತಗೊಳ್ಬೋದಲ್ವಾ, ಏನು ತೊಂದರೆ ಇಲ್ಲ.
ಹಾಂ
ಕುದುರೆ ಲಾಳಕ್ಕೆ ಏನು ಅಷ್ಟೊಂದು ಜಾಸ್ತಿ ಆಗಲ್ಲ, ಪರಿಚಯ ಇದ್ದರೆ ಫ್ರೀನೇ ಕೊಡ್ತಾರಮ್ಮ.
ಹ್ಞೂ
ಕೇಳಿ ಇಸ್ಕೊಂಡು ಅದನ್ನು ಹಾಕಿ ಬುಧವಾರ ದಿನ ಹಾಕಿ ಖಂಡಿತ ಅನುಕೂಲ ಆಗುತ್ತೆ.
ಹಾಂ ಹ್ಞೂ. ಆಮೇಲೆ ಯಾವಾಗಲೂ ಬರೀ ಹುಷಾರಿಲ್ಲ, ಎಲ್ಲಿಗೆ ಹೋದ್ರೂ ಇದಾಗೋದಿಲ್ಲ ಗುರುಜಿ, ನನಗೆ ಆರೋಗ್ಯನೇ ಸರಿ ಇಲ್ಲ.
ಹ್ಞೂನಮ್ಮ, ಆ್ಯಕ್ಚುಲಿ ಅದನ್ನೇ ನಾನು ಹೇಳ್ತಾ ಇರೋದು. ಯಾಕೆ ಎಲ್ಲ ಸಮಸ್ಯೆಗಳಾಗ್ತಾ ಇದೆ ನಿಮಗೆ ಅಂತಂದರೆ, ನೀವು ವಾಸ ಮಾಡುತ್ತಿರುವ ಸಮಸ್ಯೆ, ಮನೆಯಲ್ಲಿ ಸಮಸ್ಯೆ ಇದೆ, ಗೃಹದಲ್ಲಿ ಸಮಸ್ಯೆ ಇದೆ.
ಹಾಂ ಹ್ಞೂ ಹ್ಞೂ
ಈ ಸಮಸ್ಯೆಯಿಂದ ನಿಮಗೆ ಆ ದೋಷದಿಂದ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ, ನಿದ್ರೆ ಜಾಸ್ತಿ ಮಾಡುವಂಥದ್ದು, ಗಿಲ್ಡಿನೆಸ್ ಆಗುವಂಥದ್ದು, ಯಾವುದ್ರ ಬಗ್ಗೆನೂ ಆಸಕ್ತಿ ಇಲ್ಲದೆ ಇರುವಂಥದ್ದೆಲ್ಲ ಆಗ್ತಾ ಇದೆ ನಿಮಗೆ.
ಹ್ಞೂ
ಅದಕ್ಕೆ ನಾನು ಹೇಳಿದ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತ ಒಂದು 10 to 15 ಡೇಸಲ್ಲಿ ಒಂದಷ್ಟು ಪರಿಹಾರ ಖಂಡಿತ ಆಗುತ್ತಮ್ಮ.
ಹ್ಞೂ.
ಒಳ್ಳೆಯದಾಗಲಿ ಸುಂದರಮ್ಮ ಅವರೇ. ಇನ್ನು ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಕಟಕ ರಾಶಿಯವರಿಗೆ ಮಾನಸಿಕ ಒತ್ತಡ, ಮಾನಸಿಕ ಖಿನ್ನತೆ, ಮಾನಸಿಕವಾಗಿ ತೊಂದರೆಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ. ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ 12ನೇ ಮನೆಯಲ್ಲಿ ರಾಹು ಸಂಚಾರ ಮಾಡ್ತಾ ಇರುವಂಥದ್ದು ಮುಖ್ಯವಾಗಿ ಗಮನಿಸಿ. 12ನೇ ಮನೆಯನ್ನು ನಾವು ಶಯನ ಭಾವ ಅಥವಾ ಶಯನ ಸುಖವನ್ನು ಕೊಡುವಂಥ ಭಾವ ಅಂತ ಕರಿತೀವಿ. ಇಲ್ಲಿ ಏನಾಗುತ್ತೆ, ಮಿಥುನ ರಾಶಿಯಲ್ಲಿ, ಸಾರಿ ಕಟಕ ರಾಶಿಯಲ್ಲಿ ಜನನವಾಗಿರುವಂಥವ್ರಿಗೆ ಮಿಥುನದಲ್ಲಿ ರಾಹು ಇರೋದ್ರಿಂದ ನಿದ್ರಾಹೀನತೆಗಳಾಗುವಂಥದ್ದು, ಅಂದರೆ ನಿದ್ರೆ ಬರದಿರುವಂಥದ್ದು, ರಾತ್ರಿ ಕೆಟ್ಟ ಕೆಟ್ಟ ಕನಸುಗಳು ಬೀಳುವಂಥದ್ದು, ಬೇರೆ ಆಲೋಚನೆಗಳು ಬರುವಂಥದ್ದು, ಅನ್ವಾಂಟೆಡ್ ವಿಚಾರಗಳು ಮನಸ್ಸಿಗೆ ಬರುವಂಥದ್ದು, ಈ ಎಲ್ಲ ಪ್ರಾಬ್ಲಮ್ಸು ಅವರು ಫೇಸ್ ಮಾಡಬೇಕಾಗತ್ತೆ. ಇದರಿಂದ ಬೆಳಿಗ್ಗೆ ಎದ್ದಾಗ ಫ್ರೆಶ್ನೆಸ್ ಅನ್ಸಲ್ಲ. ಯಾರಿಗೆ 12ನೇ ಮನೇಲಿ ರಾಹು ಸಂಚಾರ ಮಾಡ್ತಾ ಇರ್ತಾನೆ, ಗೋಚಾರದಲ್ಲಿ ಶನಿ ದೃಷ್ಟಿ ಬೇರೆ ಇದೆ, ಅದರಿಂದ ಏನಂತ ನಿದ್ರಾಹೀನತೆಯಿಂದ ಬೆಳಗ್ಗೆ ಹೆಚ್ಚು ನಿದ್ದೆ ಮಾಡಿದ್ರು ಕೂಡ ಬೆಳಿಗ್ಗೆ ಎದ್ದಾಗ ಅವ್ರಿಗೆ ಫ್ರೆಶ್ನೆಸ್ ಅನ್ಸಲ್ಲ. ಈ ಪ್ರಾಬ್ಲಮ್ಸನ್ನು ಕಟಕ ರಾಶಿಯವರು ಅನುಭವಿಸ್ಬೇಕಾಗತ್ತೆ, ಎಚ್ಚರಿಕೆನ ವಹಿಸಿ. ಹಲೋ
ಹಲೋ
ಸರ್, ನಮಸ್ಕಾರ
ಗುರುಜಿ, ನಮಸ್ಕಾರ.
ಸರ್, ಹೇಳಿ ಏನು ವಿಚಾರ
ಸರ್, ನನ್ನ ಬಗ್ಗೆ ಕೇಳಬೇಕಾಗಿತ್ತು ಗುರುಜಿ.
ಹೇಳಿ ಸರ್. ನಿಮ್ಮ ಹೆಸರು?
ಜಯಂತ್ ಅಂತ, ಮಕರ ರಾಶಿ,
ಜಯಂತ್ ಅವರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಮೈಸೂರು.
ಮೈಸೂರಿಂದ ಕರೆ ಮಾಡ್ತಾ ಇದ್ದೀರಿ. ನಿಮ್ಮದು ಡೇಟ್ ಆಫ್ ಬರ್ತು?
15/7/92.
90?
2.
ಓಕೆ, ಏನು ನಿಮ್ಮ ಪ್ರಶ್ನೆ?
2-3 ವರ್ಷದಿಂದ ಟೈಮೇ ಸರಿ ಇಲ್ಲ ಗುರುಜಿ, ಏನು ಮಾಡಿದ್ರು ಒಂಥರ ಫ್ಲಾಫು ಆ ಥರ.
ಏನು ಮಾಡ್ತಾ ಇದ್ದೀರಿ ಜಯಂತ್ ನೀವು?
Sir business
okay, ಇಲ್ಲಿ ಒಂದು ಸಣ್ಣ ವ್ಯತ್ಯಾಸ ಕಾಣಿಸ್ತಾ ಇದೆ.
ಮಾಡೋದು.
ಸ್ವಲ್ಪ ದೃಷ್ಟಿದೋಷ ಬಾಧೆ ನಿಮಗೆ ಪೀಡಿಸ್ತಾ ಇದೆಯಲ್ಲ ಜಯಂತ್ ಅವರೇ.
ಹಾಂ ಹಾಂ
ಹಲೋ,
ಹಾಂ ಹೇಳಿ ಹೇಳಿ.
ಹಿತಶತ್ರುಗಳಿಂದ ನಿಮಗೆ ಸ್ವಲ್ಪ ತೊಂದರೆ ಆಗಿರುವಂಥ ಸಾಧ್ಯತೆಗಳು ಇಲ್ಲಿ ಪ್ರಶ್ನಾ ಕುಂಡಲಿಯಲ್ಲಿ ಕಾಣಿಸ್ತಾ ಇದೆ.
ಹಾಂ ಹಾಂ ಹಾಂ
ಇದರಿಂದ ನಡೆದುಕೊಂಡು ಹೋಗ್ತಾ ಇರುವಂಥ ಕೆಲಸದಲ್ಲಿ ಅಡಚಣೆಗಳು, ಮುಖ ಸುತ್ತು, ಏನೇ ಮಾಡ್ಲಿಕ್ಕೆ ಹೋದ್ರೂ ಮನಸ್ಥಿತಿನೇ ಚೆನ್ನಾಗಿರಲ್ಲ, ಫ್ರೆಶ್ ಇರಲ್ಲ ನೀವು, ಏನೇ ಕೆಲಸ ಮಾಡಿದ್ರು ಅಡಚಣೆ ಆಗ್ತಾ ಇದೆ, ಸ್ವಲ್ಪ ನಿಮಗೆ ನೀವೇ ಮೂಡಿ ಆಗ್ತಾ ಇದ್ದೀರಿ, ಹೌದಲ್ವಾ?
ಹ್ಞೂ ಹೌದು ಹೌದು ಗುರುಗಳು.
ಆ್ಯಕ್ಚುಲಿ ಇದನ್ನು ನಾವೇನು ಹೇಳ್ತೀವಿ, ಜನರ ದೃಷ್ಟಿ ಅಥವಾ ಜನಗಳು ಏನಾದರೂ ಸ್ವಲ್ಪ ನೆಗೆಟಿವ್ ಆಗಿ ಏನಾದರೂ ಸಣ್ಣ ಪುಟ್ಟ ಕೈ ಕೆಲಸ ಅದು ಇದು ಅಂತ ಏನು ಹೇಳ್ತೀವಿ, ಈ ಥರದ್ದು ಏನಾದ್ರು ಮಾಡಿದ್ದಾಗ ಈ ಥರ ಪ್ರಾಬ್ಲಮ್ಸು ಬರುತ್ತೆ. ಆ ಥರ ಪ್ರಭಾವಗಳು, ಆ ಥರ ತೊಂದರೆಗಳು ನಿಮಗೆ ಆಗಿದೆ ಅಂತ ಗೋಚಾರ ಆಗ್ತಾ ಇದೆ. ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ ನೀವು, ಖಂಡಿತ ನಿಮಗೆ ಈ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ಒಂದು ಕೆಲಸ ಮಾಡಿ, ಮೈಸೂರಿಗೆ ಬಂದಾಗ ಬಿಡುವಿದ್ದಾಗ ನಮ್ಮ ಕಚೇರಿಗೆ ಬಂದು ಭೇಟಿ ಮಾಡಿ, ನಿಮಗೆ ಕೆಲವು ಪರಿಹಾರಗಳನ್ನು ಹೇಳ್ಕೊಡ್ತೀನಿ. ಜೊತೆಗೆ ಇದು ಆಗಿದೆಯಾ ತೊಂದರೆ ಇಲ್ವಾ ಅಂತ ನೀವು ತಿಳ್ಕೊಬೇಕು ಅಂತಂದರೆ ಜಯಂತ್ ಅವರೇ,
ಹಾಂ ಹೇಳಿ ಗುರು.
ಸ್ವಲ್ಪ ದಾರಿಯಲ್ಲಿ ಹಸುಗಳೆಲ್ಲ ಬರ್ತಾ ಇರುತ್ತಲ್ವಾ, ಆ ಸಂದರ್ಭದಲ್ಲಿ ಅದಕ್ಕೆ ಸ್ವಲ್ಪ ಹುಲ್ಲನ್ನು ತಗೊಂಡೋಗಿ ಹಾಕಿ.
ಹೌದು.
ಅದೇನಾದ್ರು ತಿಂದ್ಬಿಟ್ಟು ಹೋದರೆ ಏನೂ ಸಮಸ್ಯೆ ಇಲ್ಲ. ಅದು ತಿಂದೆ ಅದನ್ನು ನೋಡಿ ಹಾಗೆ ಹೋಗ್ಬಿಟ್ರೆ ನಿಮಗೆ ಖಂಡಿತವಾಗಿಯೂ ಸಮಸ್ಯೆಗಳು ಜಾಸ್ತಿ ಆಗಿದೆ ಅಂತ ತಿಳ್ಕೊಬೇಕಾಗತ್ತೆ. ಇದಕ್ಕೆ ಪರಿಹಾರವನ್ನು ಕೂಡ ನೀವು ಮಾಡ್ಕೋಬೇಕಾಗತ್ತೆ. ಆ ಪ್ರಯೋಗವನ್ನು ಮಾಡಿ ಒಂದ್ಸರಿ ನೇರವಾಗಿ ಭೇಟಿ ಮಾಡಿ ಜಯಂತ್ ಅವರೇ.
ಲೈಟು
ಒಳ್ಳೇದಾಗಲಿ,
ಈಗ. ಹಲೋ.
ಒಳ್ಳೇದಾಗಲಿ ಜಯಂತ್ ಅವರೇ. ಇನ್ನು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಕಟಕ ರಾಶಿಯವರಿಗೆ 12ನೇ ಮನೆ ಮತ್ತು 2ನೇ ಮನೆ ಕಣ್ಣಿನ ದೃಷ್ಟಿಯನ್ನು ಇಂಡಿಕೇಟ್ ಮಾಡುತ್ತೆ. ಅದರಿಂದ ಇಲ್ಲೇನಾಗುತ್ತೆ, ಕಟಕ ರಾಶಿಯವ್ರಿಗೂ ಕೂಡ ವೃಷಭ ರಾಶಿಯವರ ರೀತಿ ಕಣ್ಣಿನ ದೋಷಗಳು ಬರುವಂಥದ್ದು, ಕಣ್ಣಿನಲ್ಲಿ ಸಮಸ್ಯೆಗಳಾಗುವಂಥದ್ದು, ಕಣ್ಣಿಗೆ ಸಂಬಂಧಪಟ್ಟಂಥ ಇನ್ಫೆಕ್ಷನ್ಸ್ಗಳು, ಕಣ್ಣಿಗೆ ಸಂಬಂಧಪಟ್ಟಂಥ ರೋಗ ಬಾಧೆ ನಿಮ್ಮನ್ನು 8ರಿಂದ 9 ತಿಂಗಳು ಪೀಡಿಸ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥ ಸಾಧ್ಯತೆಗಳು ಬೇಕಾಗತ್ತೆ. ಜೊತೆಗೆ 6ನೇ ಮನೆಯಲ್ಲಿ ಶನಿ ಮತ್ತು ಕೇತುವಿನ ಸಂಬಂಧ ಅಷ್ಟೊಂದು ಒಳ್ಳೆಯದಲ್ಲ. ಏನಾಗ್ಬೋದು, ಅಲ್ಸರ್ ಆಗ್ಬೋದು, ಹೊಟ್ಟೆ ಉಬ್ಬರ ಆಗ್ಬೋದು, ಹೊಟ್ಟೆ ಉಬ್ಸ ಆಗ್ಬೋದು, ಹೊಟ್ಟೆ ಹುರಿ ಬರ್ಬೋದು ನಿಮಗೆ. ಹಲೋ
ಹಲೋ, ಹೇಳಿ.
ಅಮ್ಮ, ನಮಸ್ಕಾರಮ್ಮ.
ಹಾಂ, ನಮಸ್ತೆ ನಮಸ್ತೆ ಸರ್.
ಅಮ್ಮ ಹೇಳಿ, ಏನು ವಿಚಾರ?
ಏನಿಲ್ಲ ಗುರೂಜಿ, ನನಗೆ ಸ್ವಲ್ಪ ಓದೋಕ್ಕೆ ತಲೆಗೆ ಅಂಟ್ತಾ ಇಲ್ಲ, ಅದಕ್ಕೆ ಕೇಳಬೇಕಿತ್ತು.
ಸ್ವಲ್ಪ ಜೋರಾಗಿ ಮಾತಾಡ್ತೀರಾ?
ಏನಂದರೆ ಓದ್ತಿದ್ನಲ್ಲ, ತಲೆಗೆ ಹೋಗ್ತಿರ್ಲಿಲ್ಲ, ಏನಂತ ಕೇಳಬೇಕಿತ್ತು.
ಓಕೆ, ನಿಮ್ಮದು ಡೇಟ್ ಆಫ್ ಬರ್ತ್ ಹೇಳಿ.
14/9/2003.
16/9
14.
14/9/2003. ಟೈಮ್ ಹೇಳ್ತೀಯಮ್ಮ?
ಹ್ಞೂ.
Thank you.
ಬೆಳಗಿನ ಜಾವ 1 ಗಂಟೆ.
ದಯವಿಟ್ಟು ನೀವು ಕರೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಸಮಯ ವ್ಯರ್ಥ ಆಗುತ್ತೆ. ಒಂದು ಕಡೆ ವಿಚಾರವನ್ನು ತಿಳಿಸ್ಬೇಕು, ಇನ್ನೊಂದು ಕಡೆ ಫೋನ್ ಕೂಡ ಅಟೆಂಡ್ ಮಾಡಬೇಕು. ನೀವು ಕರೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮದು ಡೇಟು, ಟೈಮು ಎಲ್ಲವನ್ನು ತೆಗೆದುಕೊಂಡು ನೀವು ಕರೆಯನ್ನು ಮಾಡಿ. ಅದರಿಂದ ನಿಮಗೂ ಟೈಮ್ ಉಳಿಯುತ್ತೆ, ನಮಗೂ ಕೂಡ ನಿಮಗೆ ಹೆಚ್ಚಿನ ವಿಚಾರವನ್ನು ನಾವು ತಿಳಿಸ್ಕೊಡ್ಬಹುದು. ಇನ್ನೇನು ಶಿವರಾತ್ರಿ ಕೂಡ ಹತ್ರ ಬರ್ತಾ ಇದೆ. ಶಿವರಾತ್ರಿ ಆಚರಣೆಯನ್ನು ಎಲ್ಲರೂ ಮಾಡಿ, ಯಾರು ಮಿಸ್ ಮಾಡಬೇಡಿ. ಎರಡು ವಿಚಾರಗಳಿದೆ. ಒಂದು ಶನೇಶ್ವರ ಸ್ವಾಮಿಯ ಜಯಂತಿ ಕೂಡ ಇದೆ, ಅದರ ಜೊತೆಗೆ ಶಿವರಾತ್ರಿ ಕೂಡ ಇದೆ. ಎರಡೂ ಕೂಡ ವಿಶೇಷವಾಗಿರುವಂತಹ ದಿನಗಳು. ಆ ದಿನದಲ್ಲಿ ಯಾರು ಶಿವನನ್ನು ಪೂಜೆ ಮಾಡ್ತೀರಿ, ಯಾರು ಶಿವನನ್ನು ಆರಾಧನೆ ಮಾಡ್ತೀರಿ, ಯಾರು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸ್ತೀರಿ, ಅವ್ರಿಗೆಲ್ಲ ರೀತಿಯ ಶನಿಕಾಟಗಳು ನಿವಾರಣೆ ಆಗುತ್ತೆ. ಅದರ ಜೊತೆಗೆ ಜೀವನದ ಸಂಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಮನಸ್ಪೂರ್ವಕವಾಗಿ ಆರಾಧನೆಯನ್ನು ಮಾಡುವಂಥ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ಇನ್ನು ಕಟಕ ರಾಶಿಯಲ್ಲಿ ಜನನವಾಗಿರುವಂಥವರಿಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ವಿಚಾರ, ಹೊಟ್ಟೆಯ ಆಕಸ್ಮಿಕವಾಗಿ ಹೊಟ್ಟೆಗೆ ಸಂಬಂಧಪಟ್ಟಂಥ ಆಪ್ರೇಷನ್ಸ್ಗಳಾಗ್ಬೋದು, ಅಥವಾ ಗುಳ್ಳೆ ಗೆಡ್ಡೆ ಬೆಳಿಬೋದು, ಗುಳ್ಳೆ ಆಗ್ಬೋದು, ಹೊಟ್ಟೆಗೆ ಅಸಿಡಿಟಿ ಸಮಸ್ಯೆಯಿಂದ ತುಂಬ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ಬೋದು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗ್ಬೋದು ಹೆಣ್ಮಕ್ಳಿಗೆ, ಋತುಚಕ್ರದಲ್ಲಿ ವ್ಯತ್ಯಾಸ ಆಗ್ಬೋದು. ಜೊತೆಗೆ ಮುಖ್ಯವಾಗಿ ಸ್ಕಿನ್ ಪ್ರಾಬ್ಲಮ್ಸ್, ಚರ್ಮ ಬಾಧೆ, ನಿಮ್ಮನ್ನು ಪೀಡಿಸುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕಟಕ ರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ಈ 8ರಿಂದ 9 ತಿಂಗಳು ಎಚ್ಚರಿಕೆಯನ್ನು ನೀವು ತಗೊಳ್ಳೋದ್ರಿಂದ ತುಂಬ ಒಳ್ಳೆಯದು ಅನ್ನುವಂಥ ವಿಚಾರವನ್ನು ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಯಾಕಂದರೆ ಯಾವಾಗಲೂ ನಾವು ಅದನ್ನೇ ಗಮನಿಸಬೇಕು. ಏನಂತಂದರೆ ಗೋಚಾರದಲ್ಲಿ ಗ್ರಹಗಳ ಬದಲಾವಣೆಯಿಂದ ವ್ಯಕ್ತಿಯ ಮೇಲೆ ಆಗುವಂಥ ಪರಿಣಾಮಗಳೇನು, ಇದಕ್ಕೆ ಸಂಬಂಧಪಟ್ಟಂಥ ಪರಿಹಾರವನ್ನು ನಾವು ಏನು ಕಂಡ್ಕೋಬೇಕಾಗತ್ತೆ ಅನ್ನುವಂಥ ವಿಚಾರವನ್ನು ನಾವು ನೋಡಬೇಕಾಗತ್ತೆ. ಒಂದು ಕರೆ ಸ್ವೀಕರಿಸೋಣ. ಹಲೋ
ಹಲೋ
ಸರ್, ನಮಸ್ಕಾರ, ಹೇಳಿ.
ಗುರುಜಿ ನಮಸ್ತೆ ಗುರುಜಿ.
ಹಾಂ,
ಗುರುಜಿ ನಾನು ಮೈಸೂರಿಂದ ಕಾಲ್ ಮಾಡೋದು,
ಓಕೆ, ನಿಮ್ಮ ಹೆಸರು?
ಶಿವಕುಮಾರ್ ಅಂತ.
ಶಿವಕುಮಾರ್ ಅವರೇ ಹೇಳಿ.
ಗುರುಜಿ ನಂದು ಡೇಟ್ ಆಫ್ ಬರ್ತ್ 18-3-1973 ಗುರುಜಿ.
ಎಷ್ಟೆಷ್ಟು? 18/3.
18-3-1973.
Okay, time?
Time ಬೆಳಿಗ್ಗೆ 9 ಗಂಟೆ.
ಏನು ಪ್ರಶ್ನೆ?
ಗುರುಜಿ ನಮಗೆ ಯಾರಿಗೆ ದುಡ್ಡು ಕೊಟ್ರು ಯಾರು ದುಡ್ಡು ವಾಪಸ್ ಕೊಡಲ್ಲ ಗುರುಜಿ. ತುಂಬ ಒಂದು 2-3 ವರ್ಷ ಆದರೂ ಕೊಡೋದೇ ಇಲ್ಲ. ಯಾರಿಗೆ ಕೈಯಲ್ಲಿ ದುಡ್ಡು ಕೊಟ್ರು ಯಾರು ರಿಟರ್ನ್ ಮಾಡೋದೇ ಇಲ್ಲ. ಅದೊಂದು ಸಮಸ್ಯೆ.
ನೋಡಿ, ನಿಮ್ಮ ಧನಭಾವ ದೂಷಿತವಾಗಿದೆ. ದಯವಿಟ್ಟು ನಾನೇನು ಹೇಳ್ತೀನಿ, ನೀವು ಸ್ಟಾರ್ಟಿಂಗೆಲ್ಲ ದುಡ್ಡು ಕೊಟ್ಟಿರ್ತೀರಿ, ಆ ದುಡ್ಡು ಬಂದಿರುತ್ತೆ.
ಹ್ಞೂ
ಈಗ ದುಡ್ಡನ್ನು ಕೊಟ್ಟಿರುವಂಥ ಒಂದಷ್ಟು ದೊಡ್ಡ ದುಡ್ಡುಗಳು ನಿಮಗೆ ಲಾಕ್ ಆಗಿರುತ್ತೆ, ಬರ್ತಾ ಇರಲ್ಲ, ಹೌದಲ್ವಾ?
ಹಾಂ ಹೌದು ಹೌದು ಗುರುಜಿ.
ಏನಂದರೆ ನಿಮ್ಮ ದಶೆ ಪ್ರಕಾರ ಇನ್ನು 2 ವರ್ಷಗಳ ಕಾಲ ನಿಮಗೆ ಆರ್ಥಿಕ ಮುಗ್ಗಟ್ಟು ಬರುವಂಥದ್ದು. ಜೊತೆಗೆ ನೀವು ಇಲ್ಲಿವರೆಗೆ ಏನು ಚೆನ್ನಾಗಿತ್ತು ವ್ಯವಹಾರ, ಅದು ಯಾವ ವ್ಯವಹಾರಗಳು ಮುಂದಿನ ದಿನಗಳಲ್ಲಿ ಆಗಲ್ಲ. ಮತ್ತು ನೀವು ಅಂದ್ಕೊಂಡಂಥ ಕೆಲಸಗಳು ನೀವು ಅಂದ್ಕೊಂಡ ರೀತಿಯಲ್ಲಿ ಆಗೋದಿಲ್ಲ.
ಹ್ಞೂ
ಜೊತೆಗೆ ನಿಮಗೆ ಆತ್ಮೀಯರಾಗಿರುವಂಥವರೆಲ್ಲ ನಿಮಗೆ ಶತ್ರುಗಳಾಗ್ತಾರೆ. ಇನ್ನು 2 ವರ್ಷ ಅಂದರೆ 1 ವರ್ಷ 9 ತಿಂಗಳು ನಿಮಗೆ ಟೈಮ್ ಚೆನ್ನಾಗಿಲ್ಲ ಶಿವಕುಮಾರ್ ಅವರೇ,
ಸರಿ ಸರಿ ಗುರುಜಿ.
ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ನೀವು ಬಿಡುವಿದ್ದಾಗ ನಮ್ಮ ಕಚೇರಿಗೆ ಬನ್ನಿ, ಯಾಕೆ ಈ ಥರ ಆಗ್ತಾ ಇದೆ ಅನ್ನುವಂಥದ್ದನ್ನು ತಿಳಿಸ್ಕೊಟ್ಟು ಕೆಲವು ಪರಿಹಾರಗಳನ್ನು ಹೇಳ್ಕೊಡ್ತೀನಿ, ಆ ಪರಿಹಾರವನ್ನು ಮಾಡ್ಕೊಳ್ಳಿ, ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುತ್ತೆ ಶಿವಕುಮಾರ್ ಅವರೇ.
ಹ್ಞೂ ಇನ್ನೂ 2 ವರ್ಷ ಗುರುಜಿ?
1 ವರ್ಷ 9 ತಿಂಗಳು.
ಇನ್ನೂ 1 ವರ್ಷ 9 ತಿಂಗಳು.
ಹೌದು, ಒಳ್ಳೆಯದಾಗಲಿ ಶಿವಕುಮಾರ್ ಅವರೇ.
ಓಕೆ.
ಮತ್ತು ಕಟಕ ರಾಶಿಯವ್ರಿಗೆ ಆರೋಗ್ಯದ ಸಮಸ್ಯೆಗಳು ಬರುವಂಥದ್ದು, ಮಾನಸಿಕ ಒತ್ತಡ ಜಾಸ್ತಿ ಆಗುವಂಥದ್ದೆಲ್ಲ ಇರುತ್ತೆ. ನೀವು ಸ್ವಲ್ಪ ಹುಷಾರಾಗಿರಿ. ನಿದ್ರಾಹೀನತೆ, ಕಣ್ಣಿನ ಸಮಸ್ಯೆ, ಹೊಟ್ಟೆ ಬಾಧೆ, ಜೀರ್ಣಕ್ರಿಯೆ ಸರಿಯಾಗಿ ಆಗದೇ ಇರುವಂಥದ್ದು, ಚರ್ಮ ಬಾಧೆ ನಿಮ್ಮನ್ನು ಪೀಡಿಸುವಂಥದ್ದೆಲ್ಲ ಇರುತ್ತೆ. ನೀವು ಮಾಡಬೇಕಾಗಿರುವಂಥದ್ದು ಏನಂದರೆ, ಪ್ರತಿ ಸೋಮವಾರ ಶಿವನ ದರ್ಶನವನ್ನು ಮಾಡಿ 9 ತಿಂಗಳುಗಳ ಕಾಲ ಶಿವನ ದರ್ಶನವನ್ನು ಮಾಡುವಂಥದ್ದು, ಹಾಲು ಮತ್ತು ಬಿಲ್ವಪತ್ರೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಜೊತೆಗೆ ಅನುಕೂಲ ಇದ್ದರೆ ನಿಮಗೆ ಪ್ರತಿ ಸೋಮವಾರ ಬೆಳಗಿನ ಸಮಯ ಉಪವಾಸವನ್ನು ಮಾಡಿ, ಒಂದೊತ್ತು ಊಟವನ್ನು ಬಿಟ್ಟು ಆ ಶಿವನ ದರ್ಶನವನ್ನು ಮಾಡಿ, ಖಂಡಿತವಾಗಿಯೂ ನಿಮಗೆ ಅನುಕೂಲ ಆಗುತ್ತೆ. ಜೊತೆಗೆ ಪ್ರತಿದಿನ ಶಿವನ ಸ್ತೋತ್ರವನ್ನು ಹೇಳುವಂಥದ್ದು, ಶಿವನ ಅಷ್ಟೋತ್ತರವನ್ನು ಹೇಳುವಂಥದ್ದು, ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠನೆ ಮಾಡುವಂಥ ಕೆಲಸವನ್ನು ಈ ಕಟಕ ರಾಶಿಯವರು ಮಾಡ್ಕೊಂಡು ಬಂದರೆ ಸ್ವಲ್ಪ ಮಟ್ಟದ ಸಮಸ್ಯೆಗಳು ಖಂಡಿತ ಕಮ್ಮಿ ಆಗುತ್ತೆ. ಜೊತೆಗೆ ಆಲ್ಮೋಸ್ಟ್ ಈ ವರ್ಷ ವಿವಾಹ ಅಂತ ಬಂದಾಗ ಖಂಡಿತ ಮದುವೆ ವಿಚಾರದಲ್ಲಿ ಏನೂ ಸಮಸ್ಯೆ ಆಗೋದಿಲ್ಲ, ಮದುವೆ ಆಗುತ್ತೆ. ಆದರೆ ಮದುವೆ ಆದಮೇಲೆ ಸಂತಾನ ಅಂತ ಬಂದಾಗ ಸಂತಾನ ವಿಳಂಬ ಆಗುವಂಥದ್ದು, ಸಂತಾನ ಆಗದೇ ಇರುವಂಥದ್ದು ಅಥವಾ ಗರ್ಭಪಾತ ಆಗುವಂಥದ್ದು, ಈ ರೀತಿಯ ಸಮಸ್ಯೆಗಳನ್ನು ಕಟಕ ರಾಶಿಯವರು ಅನುಭವಿಸಬೇಕಾಗತ್ತೆ.
ಆದಷ್ಟು ಎಚ್ಚರಿಕೆಯನ್ನು ತಗೊಳ್ಳಿ ನೀವು. ನೋಡೋಣ, ಒಂದು ಕರೆ ಸ್ವೀಕರಿಸೋಣ. ಹಲೋ ಅಮ್ಮ, ನಮಸ್ತೆ.
ಹಲೋ. ಹಾಂ, ನಮಸ್ತೆ ಸರ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ ಅಮ್ಮ?
ಮೈಸೂರಿಂದ. ಮೈಸೂರು.
ಮೈಸೂರಿಂದ. ಹೇಳಿ ಅಮ್ಮ, ಏನು ವಿಚಾರ?
ಅದೇ ನಾವು ಮದುವೆ ಆಗಿ 1 ಇಯರ್ ಆಯಿತು. ನಮ್ಮದು ಯಾಕೋ ಅಮೌಂಟ್ಗಳಲ್ಲಿ ಮತ್ತು ಕೆಲಸದ ವಿಚಾರಗಳಲ್ಲಿ ಸ್ವಲ್ಪ ಕಿರಿಕಿರಿ ಉಂಟಾಗ್ತಿದೆ ಗುರೂಜಿ.
ಅಮ್ಮ, ಒಂದು ಕೆಲಸ ಮಾಡಿ, ಇದು ಮದುವೆ ನಂತರದ ಜೀವನ ಅನ್ನೋದಕ್ಕೆಲ್ಲ ಸ್ವಲ್ಪ ಡೀಪಾಗಿ ನೋಡಬೇಕಾಗತ್ತೆ.
ಹಾಂ
ನಿಮ್ಮದು, ನಿಮ್ಮ ಯಜಮಾನರದು ಮತ್ತು ನೀವು ಮದುವೆ ಆಗಿರುವಂಥ ಡೇಟ್, ಟೈಮು ಇದಿಷ್ಟನ್ನು ತೊಗೊಂಡು ಒಂದ್ಸರಿ ನೇರವಾಗಿ ಕಚೇರಿಗೆ ಬನ್ನಿ.
ಹಾಂ ಹಾಂ
ಯಾಕೆ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಅದಕ್ಕೇನಾದ್ರು ಪರಿಹಾರ ಕಂಡ್ಕೋಬೇಕಂತ ನಾನು ತಿಳಿಸ್ಕೊಡ್ತೀನಮ್ಮ. ಒಳ್ಳೇದಾಗತ್ತೆ,
ಹಾಂ, ಓಕೆ.
ಒಳ್ಳೇದಾಗ್ಲಮ್ಮ. ಇನ್ನು ಮಾಡಬೇಕಾಗಿರುವಂಥ ಪರಿಹಾರಗಳು ನೋಡಿ, ಏನಂತಂದರೆ ಶಿವನ ಆರಾಧನೆಯನ್ನು ಮಾಡಿ, ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಿ. ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಪರಿಹಾರಗಳು ಏನಪ್ಪ ಅಂತಂದರೆ ದುರ್ಗಾ ಪೂಜೆ, ದುರ್ಗಾ ಹೋಮ, ದೇವಿ ದರ್ಶನವನ್ನು ಮಾಡುವಂಥದ್ದು, ಸೋಮವಾರದ ದಿನ ದೇವಿ ದರ್ಶನವನ್ನು ಮಾಡುವಂಥದ್ದು, ಜೊತೆಗೆ ಪ್ರತಿ ಶನಿವಾರ ಅಥವಾ ಗುರುವಾರದ ದಿನ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡುವಂಥದ್ದು, ಹನುಮಾನ್ ಚಾಲೀಸ್ ಓದುವಂಥದ್ದು, ಅನುಕೂಲ ಇದ್ದರೆ ಮಂಗಳವಾರದ ದಿನ ಗಣಪತಿಯ ದರ್ಶನವನ್ನು ಮಾಡುವಂಥದ್ದು, 21 ಗರಿಕೆಯನ್ನು ಗಣಪತಿಗೆ ಅರ್ಪಣೆಯನ್ನು ಮಾಡುವಂಥದ್ದು. ಇದನ್ನು ಕಟಕ ರಾಶಿಯವರು ಮಾಡ್ತಾ ಬಂದರೆ ಖಂಡಿತವಾಗಿಯೂ ಸಮಸ್ಯೆಗಳು ನಿಮಗೆ ಕಮ್ಮಿ ಆಗುತ್ತೆ. ಇಲ್ಲ ಅಂತಂದರೆ ನೀವು ಪ್ರಾಬ್ಲಮ್ಸ್ಗಳನ್ನು ಜಾಸ್ತಿ ಅನುಭವಿಸುವಂಥದ್ದಾಗುತ್ತೆ. ಯಾಕಂದರೆ ಮಾನಸಿಕ ಖಿನ್ನತೆ ಇದೆಯಲ್ಲ, ಮಾನಸಿಕ ಒತ್ತಡ ಇದೆಯಲ್ಲ, ಬೇರೆ ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ಅದೇ ಮೂಲ. ಹಲೋ
ಹಲೋ,
ಅಮ್ಮ, ನಮಸ್ತೆ.
ನಮಸ್ತೆ, ಹೇಳಿ.
ಹೇಳಿ ಅಮ್ಮ, ನಿಮ್ಮ ಹೆಸರು?
ಸಿದ್ದಮ್ಮ.
ಸಿದ್ದಮ್ಮ ಅವರೇ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನೆಮ್ನಳ್ಳಿಯಿಂದ.
ಯಾವ ಹಳ್ಳಿ?
ನೆಮ್ನಳ್ಳಿ.
ನೆನ್ನಳ್ಳಿ. ಏನು ಸಿದ್ದಮ್ಮ ಅವ್ರೆ, ಏನು ನೋಡಬೇಕಿತ್ತು?
ಸ್ವಲ್ಪ ವಿದ್ಯೆ ತಲೆಗಂಟಲ್ಲ, ಅದಕ್ಕೊಂದು ಸ್ವಲ್ಪ ಪರಿಹಾರ ಹೇಳಿ.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಅಮ್ಮ ಡೇಟ್ 13-11-2006. 2006.
13-11-2006. ಈಗ ಏನಾಗಿದೆ, ನಿಮ್ಮ ಡೇಟ್ ಪ್ರಕಾರ ನಿಮಗೆ ಚಂಚಲತೆ ಜಾಸ್ತಿ, ಬೇರೆ ಬೇರೆ ಮನಸ್ಥಿತಿ, ಹೊರಗಡೆ ಆಲೋಚನೆಗಳು ಜಾಸ್ತಿ ಆಗ್ತಾ ಇದೆ ಅಲ್ವಾ ನಿಮಗೆ?
ಹಾಂ ಹಾಂ ಹಾಂ
ಕೂತ್ಕೊಂಡಾಗ ಬೇರೆ ಏನೇನೋ ಕೆಟ್ಟ ಆಲೋಚನೆಗಳು ಬರುತ್ತೆ, ಓದರ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ.
ಹಾಂ
ಇದೆಲ್ಲ ಏನಕ್ಕೆ ಆಗ್ತಾ ಇದೆ ಅಂದರೆ ನೀವು ಹುಟ್ಟಿರುವಂಥ ಡೇಟಿನ ಪ್ರಭಾವಮ್ಮ.
ಹಾಂ
ಬೇಗ ಬೇರೆ ವಿಚಾರಗಳಿಗೆ ಆಕರ್ಷಣೆಯಾಗಿ ಇದರಿಂದ ಸಮಸ್ಯೆಗಳಾಗುವಂಥದ್ದು ಇರುತ್ತೆ. ಅದಕ್ಕೆ ಮನೆಯಲ್ಲಿ, ಊರಲ್ಲಿ ಸ್ವಲ್ಪ ಸಂಗೀತ ಅಭ್ಯಾಸ ಇದ್ದರೆ ಸಂಗೀತ ಅಭ್ಯಾಸವನ್ನು ಮಾಡುವಂಥದ್ದು, ಹೆಚ್ಚು ಕೆಲಸದಲ್ಲಿ ತೊಡಗಿಸ್ಕೊಳ್ಳುವಂಥದ್ದು, ಎಲ್ಲರ ಜೊತೆಗಿದ್ದುಕೊಂಡೇ ಓದುವಂಥ ಕೆಲಸವನ್ನು ನೀವು ಮಾಡಿ.
ಹಾಂ ಇಲ್ಲ.
ಜೊತೆಗೆ ಮನೆಯಲ್ಲಿ ಪ್ರತಿದಿನ ವಿಷ್ಣು ಅಷ್ಟೋತ್ತರವನ್ನು ಓದುವಂಥ ಕೆಲಸವನ್ನು ನೀವು ಮಾಡ್ತಾ ಬಂದರೆ, ನಿಮ್ಮ ತಂದೆ ಸಿಟಿಗೆ ಹೋದರೆ ಒಂದು ವಿಷ್ಣು ಅಷ್ಟೋತ್ತರ ತೊಗೊಬಂದು ಕೊಡಿ ಅಂತೇಳಿ ದಿನ ವಿಷ್ಣು ಅಷ್ಟೋತ್ತರವನ್ನು ಓದ್ತಾ ಬಂದರೆ ಈ ಪ್ರಾಬ್ಲಮ್ಸ್ಗಳು ಖಂಡಿತ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತಮ್ಮ.
ಹಾಂ
ನಿಮ್ಗೆ ಗೊತ್ತಾಗ್ತಾ ಇದೆ ನೀವು ಯಾವ ಪ್ರಾಬ್ಲಮ್ಸಲ್ಲಿದ್ದೀರಿ, ನಿಮ್ಮ ಕಾನ್ಸಂಟ್ರೇಷನ್ ಯಾವ ಕಡೆಗೆ ಹೋಗ್ತಾ ಇದೆ ಅಂತ ನಿಮ್ಗೆ ಅರ್ಥ ಆಗಿದೆ. ಅದರಿಂದ ಆಚೆಗೆ ಬರಬೇಕು ಅಂದರೆ ನೀವು ಹೆಚ್ಚಿನ ಜನಗಳ ಜೊತೆ ಬೆರೆಯುವಂಥದ್ದು, ಜೊತೆಗೆ ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಬನ್ನಿಮ್ಮ, ಒಳ್ಳೆಯದಾಗುತ್ತೆ. ಇನ್ನು ದುರ್ಗಾ ಪೂಜೆ, ದುರ್ಗಾ ಆರಾಧನೆ ಈ ಕೆಲಸವನ್ನು ಮಾಡ್ತಾ ಬನ್ನಿ. ಅನುಕೂಲ ಇದ್ದರೆ ಒಂದು ದುರ್ಗಾ ಹೋಮವನ್ನು ಮಾಡಿಸಿ ಪೂಜೆಯನ್ನು ಮಾಡಿಸ್ತಾ ಬನ್ನಿ. ಎಲ್ಲ ರೀತಿಯ ಸಮಸ್ಯೆಗಳು ನಿಮಗೆ ಕಮ್ಮಿ ಆಗುತ್ತೆ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನು ಯಾರಿಗೆಲ್ಲ ನನ್ನನ್ನು ಭೇಟಿ ಮಾಡಬೇಕು ಅನ್ನುವಂಥದ್ದಿರುತ್ತೆ, ಜಾತಕಗಳನ್ನು ಪರಿಶೀಲನೆ ಮಾಡಿಸ್ಬೇಕು, ಜಾತಕ ಹೊಂದಾಣಿಕೆ ಮಾಡಿಸ್ಬೇಕು, ಅಥವಾ ಮಕ್ಕಳ ವಿಚಾರವಾಗಿ ವೃತ್ತಿಯ ವಿಚಾರದಲ್ಲಿ ಕೇಳಬೇಕು ಅಂತ ಇರುತ್ತೆ. ಖಂಡಿತ ನಾನು ದಿನ ಭಾನುವಾರ ಬಿಟ್ಟು ಬೇರೆ ಎಲ್ಲ ದಿನಗಳು ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೂ ಸಿಗ್ತೀನಿ, ರಾತ್ರಿ 7 ಗಂಟೆಯಿಂದ 8 ಗಂಟೆವರೆಗೂ ಸಿಗ್ತೀನಿ. ನೀವು ಕರೆ ಮಾಡಿಕೊಂಡು ಖಂಡಿತ ಬನ್ನಿ, ನಾನು ಭೇಟಿ ಮಾಡಿಕೊಡ್ತೀನಿ. ಜೊತೆಗೆ ನೀವು ಯಾವ್ದಾದ್ರು ಪೂಜೆ, ಹೋಮ, ಪ್ರತಿಷ್ಠಾಪನೆಗಳನ್ನು ಮಾಡಬೇಕು ಅಂತಂದರೆ ಖಂಡಿತ ಬನ್ನಿ. ಜೊತೆಗೆ ನಿಮ್ಮ ದೇವಸ್ಥಾನ ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂಥ ವಿಚಾರಗಳಿದ್ದರೆ ನಾನು ಖುದ್ದಾಗಿ ಬರ್ತೀನಿ. ನಮ್ಮ ಪರಿಹಾರ ಜ್ಯೋತಿಷ ಕಾರ್ಯಕ್ರಮದಲ್ಲಿ ನಿಮ್ಮ ಕಾರ್ಯಕ್ರಮವನ್ನು ತೋರಿಸುವಂಥ ಕೆಲಸವನ್ನು ಕೂಡ ಮಾಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ. ಯಾವುದೇ ಪೂಜೆ ಪುನಸ್ಕಾರಗಳಿದ್ದರೆ ಬನ್ನಿ, ನಮ್ಮ ಆಗಮಿಕರಿಂದ ಶಾಸ್ತ್ರಬದ್ಧವಾಗಿ ನಿಮಗೆ ಮಾಡಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ. ಹಲೋ,
ಹಲೋ ಗುರೂಜಿ.
ಹಾಂ ನಮಸ್ತೆ ಹೇಳಿಮ್ಮ.
ಹಾಂ ನಮಸ್ತೆ. ನಿಮ್ಮ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬರುತ್ತೆ.
ಭಾಳ ಸಂತೋಷ ಅಮ್ಮ. ನೋಡ್ತಾ ಇದ್ದೀರಾ ಡೈಲಿ?
ಓ, ದಿನಾ ನೋಡ್ತೀವಿ, ಮಿಸ್ ಮಾಡೋದೇ ಇಲ್ಲ.
ಬರ್ಕೋತಾ ಇದ್ದೀರಾ?
ಒಟ್ಟಿನಲ್ಲಿ ತುಂಬ ನೀವು ಹೇಳೋ ಅಂಥ ಇದುಗಳು ತುಂಬಾನೇ ಇದಾಗಿದೆ. ಒಟ್ಟಿನಲ್ಲಿ ಜೀವನದಲ್ಲಿ ತುಂಬಾನೇ ಅಳವಡಿಸ್ಕೋಬೇಕು ಅನ್ಸುತ್ತೆ.
ಭಾಳ Thanks ಅಮ್ಮ, ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದೇ ಉದ್ದೇಶ ಅಮ್ಮ ನಮ್ಮದು.
ಓ, ಎಲ್ಲರಿಗೂ ಒಳ್ಳೇದಾಗ್ಲಿ ಗುರೂಜಿ. ತುಂಬಾ ತುಂಬಾನೇ ಅರ್ಧ ಗಂಟೆ ಇರೋಕೆ ಅಂದ್ರೆ 1 ಅವರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ನಿಮ್ಮ ಪ್ರೋಗ್ರಾಮ.
ಖಂಡಿತ ಮುಂದಿನ ದಿನಗಳ ಪ್ರಯತ್ನ ಮಾಡೋಣಮ್ಮ.
1 ಅವರ್ ಆದ್ರೆ ಎಲ್ಲರೂ ಕಾಲು ಸಿಗುತ್ತೆ, ಅರ್ಧ ಗಂಟೆಯಿಂದ ಯಾರಿಗೂ ಇದಾಗೋದಿಲ್ಲ ಅಂತ.
ಹೇಳಿ ಅಮ್ಮ, ಏನು ವಿಚಾರ ಅಮ್ಮ?
ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಅವ್ರದ್ದು ಡೇಟ್ ಆಫ್ ಬರ್ತ್ ಅಮ್ಮ?
14-11-1990. ಅದು ಹುಟ್ಟಿದ ಸಮಯ ಸಂಜೆ 5:45, ಬುಧವಾರ ಸಂಜೆ.
14.
14-11-1990, 5:45 ಸಂಜೆ, ಬುಧವಾರ. ಹಲೋ.
ಹಾಂ ನಮ್ಮ ನೋಡ್ತಾ ಇದ್ದೀನಿ. ಚಿತ್ತಾ ನಕ್ಷತ್ರ, ಕನ್ಯಾ ರಾಶಿ ಅಲ್ವಾ?
ಹಾಂ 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 ಅವನದು ಉದ್ಯೋಗದ್ದು ಸರಿಯಾಗಿದ್ದಾಯ್ತಾ ಇಲ್ಲ, ಇನ್ನು ಮದುವೆ ಇನ್ನು ಈಗಲೇ ಮಾಡ್ಕೊಳಕ್ಲ ಅಂತಾನೆ, ಏನು ಅವ್ನ ಭವಿಷ್ಯ ಆಗಿದೆ ಅಂತ ಹೇಳ್ಬೇಕು ಗುರೂಜಿ.
ನೋಡಿ, ಈಗ ಅವರಿಗೆ ಗುರು ದಶೆ ಬುಧ ಭುಕ್ತಿ ನಡೀತಾ ಇದೆಯಮ್ಮ.
ಹಾಂ ಹಾಂ ಹಾಂ
ಈಗ ಬುಧ ಅವರ ಜಾತಕದಲ್ಲಿ ಏನಾಗಿದ್ದಾನೆ ಅಂದರೆ ಧನಾಧಿಪತಿಯಾಗಿ ಶತ್ರು ಮನೆಯಲ್ಲಿ ಮಾರಕ ಸ್ಥಾನದಲ್ಲಿ ಕೂತಿರೋದ್ರಿಂದ ಈ ಥರ ಡಿಸ್ಟರ್ಬೆನ್ಸ್ಗಳಾಗ್ತಾ ಇದೆ.
ಹ್ಞೂ ಹ್ಞೂ ಹಾಂ
ನೀವು ನಿಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಸಿ ಎಷ್ಟು ದಿನ ಆಯಿತು?
ಹಾಂ ಏನು ಪೂಜೆ ನಮ್ಮ ಗುರೂಜಿ?
ಇವ್ರ ಹೆಸರಲ್ಲಿ ಒಂದು ಸುದರ್ಶನ ಹೋಮವನ್ನು ಮಾಡಿಸಿ,
ಮನೇಲಿ ಮಾಡ್ಸೋದಾ ದೇವಸ್ಥಾನದಲ್ಲಿ ಮಾಡ್ಸೋದಾ ಗುರೂಜಿ?
ಮನೆಯಲ್ಲೇ ಮಾಡಿಸಿ ಒಳ್ಳೆಯದು. ಸಂಜೆ ಮಾಡಿಸಿ ಮನೆಯಲ್ಲಿ ಒಂದು 5:30 ನಂತರ ಸುದರ್ಶನ ಹೋಮವನ್ನು ಮಾಡಿಸಿ.
ಮನೇಲಾ? ಹಾಂ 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 ಹಾಂ.
ಮತ್ತು ಪ್ರತಿ ಬುಧವಾರ ವಿಷ್ಣು ದರ್ಶನವನ್ನು ಮಾಡಿಸಿ, ವಿಷ್ಣು ದೇವಸ್ಥಾನದಲ್ಲಿ ದರ್ಶನ ಮಾಡಬೇಕು.
ವಿಷ್ಣು ದರ್ಶನ. ಹಾಂ ಹಾಂ.
ಇದನ್ನು ಮಾಡ್ತಾ ಬಂದರೆ
ವಿಷ್ಣು ಅಂದರೆ ಅದು ನರಸಿಂಹಸ್ವಾಮಿ ದೇವಸ್ಥಾನ ಆದರೂ ಆಗುತ್ತಾ?
ನರಸಿಂಹಸ್ವಾಮಿ, ವಿಷ್ಣು, ವೆಂಕಟೇಶ್ವರ, ನಾರಾಯಣ ಯಾವುದಾದ್ರೂ ಪರವಾಗಿಲ್ಲ, ದರ್ಶನ ಮಾಡಿಸಿ.
ಹಾಂ ಹಾಂ ಹಾಂ.
ಇದರಿಂದ ಇವರ ವೃತ್ತಿ ಭಂಗ ವಿಚಾರಗಳು ನಿವಾರಣೆ ಆಗುತ್ತೆ.
ಉದ್ಯೋಗದಲ್ಲೂ. ಹಾಂ. ಹ್ಞೂ.
ಜೊತೆಗೆ ಇವರ ಜಾತಕದಲ್ಲಿ ಮದುವೆ ಮಾಡುವಂಥ ಯೋಗ ಆಲ್ರೆಡಿ ಬಂದಿದೆ.
ಹಾಂ
ನೀವು ಪ್ರಯತ್ನ ಮಾಡಿದ್ರೆ ಈ ಅಕ್ಟೋಬರ್ ಒಳಗಡೆ ಅಥವಾ 2020 ಅಕ್ಟೋಬರ್ ನಂತರ 2021 ಅಕ್ಟೋಬರ್ ಒಳಗಡೆ ಇವ್ರಿಗೆ ಮದುವೆ ಆಗುತ್ತಮ್ಮ.
ಹಾಂ. ನಾವು ಮದುವೆ ಮಾಡೋಣ ಅಂದ್ರೆ ಇನ್ನೂ ಸ್ವಲ್ಪ ಇನ್ನೂ ಈಗಲೇ ಬೇಡ ಬೇಡ ಅಂತ ಗುರೂಜಿ, ನಾವು ಮಾಡಬೇಕು ಅಂತಂದರೆ.
ಯಾಕಂದರೆ ಗುರು ದಶೆ ಬುಧ ಭುಕ್ತಿ ನಡೀತಾ ಇದೆಯಲ್ಲ, ಅದರಿಂದ ಗುರು ಇವರಿಗೆ ಕೇತು ಜೊತೆಗಿರೋದ್ರಿಂದ ಸ್ವಲ್ಪ ಸೆಟ್ಲಾಗೋಣ, ಸ್ವಲ್ಪ ಲೈಫಲ್ಲಿ ಹಿಂಗಿರೋಣ ಹಂಗಿರೋಣ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಯೋಚನೆ ಇರುತ್ತೆ.
ಹಾಂ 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 ಹಾಂ. ಲೈಫಲ್ಲಿ ಸೆಟ್ಲ್ ಆದ್ಮೇಲೆ ಮದುವೆ ಮಾಡ್ಕೊಳ್ಳೋಣ ಅಂತಾನೆ. ಹಾಂ ಹಾಂ.
ಒಂದು ಕೆಲಸ ಮಾಡಿ, ಒಂದು ಸರಿ ನಮ್ಮ ಕಚೇರಿ ಕರ್ಕೊಂಡು ಬನ್ನಿ, ನಾನು ಮಾತಾಡ್ತೀನಿ,
ಒಂದ್ಸರಿ ಕರ್ಕೊಂಡು ಬರೋದಾ?
ಕರ್ಕೊಂಡು ಬನ್ನಿ.
ಹಾಂ, ಸರಿ ಗುರೂಜಿ, ಸರಿ.
ಒಳ್ಳೇದಾಗ್ಲಮ್ಮ,
Thank you, thank you, thank you.
ಒಳ್ಳೇದಾಗಲಿ. ವೀಕ್ಷಕರೇ, ನಾನು ಹೇಳೋದಿಷ್ಟೇ, ಕಟಕ ರಾಶಿಯವರು ಸ್ವಲ್ಪ ಹುಷಾರಾಗಿರಿ. ದುರ್ಗಾ ಪೂಜೆ, ದುರ್ಗಾ ಹೋಮ, ಶಿವನ ಅಷ್ಟೋತ್ತರ, ಶಿವನ ದರ್ಶನವನ್ನು ಮಾಡ್ತಾ ಬನ್ನಿ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಶಿವರಾತ್ರಿ ಬರ್ತಾ ಇದೆ, ಶಿವರಾತ್ರಿಯ ಜೊತೆಗೆ ಶನೇಶ್ವರ ಸ್ವಾಮಿಯ ಜಯಂತಿ ಕೂಡ ಬರ್ತಾ ಇದೆ. ಇಬ್ಬರನ್ನು ಆರಾಧನೆ ಮಾಡಿ ಶಿವನ ಅಂಶವಾಗಿರುವಂತಹ ಶನೇಶ್ವರ ಸ್ವಾಮಿ ನಿಮ್ಮೆಲ್ಲರಿಗೂ ಸಕಲ ಸನ್ಮಂಗಳವನ್ನು ದಯಪಾಲಿಸಲಿ. ಸಾಡೆ ಸಾತಿ ನಡೀತಾ ಇರುವಂತಹ ರಾಶಿಯವರು ಮಕರ ರಾಶಿಯವರು ಮತ್ತು ಧನುಸ್ ರಾಶಿಯವರು, ವೃಶ್ಚಿಕದವರು ಸ್ವಲ್ಪ ಹುಷಾರಾಗಿರಿ. ಶಿವರಾತ್ರಿಯನ್ನು ವಿಶೇಷವಾಗಿ ಆಚರಣೆ ಮಾಡಿ. ಜೊತೆಗೆ 12 ರಾಶಿಯವರು ಹುಷಾರಾಗಿರಬೇಕು. ಯಾಕಂತಂದರೆ ಗೋಚಾರದಲ್ಲಿ ರಾಹು ಮತ್ತು ಕೇತುವಿನ ಬದಲಾವಣೆ ಅಷ್ಟೊಂದು ಶುಭದಾಯಕವಾಗಿಲ್ಲ. ನೀವೇ ನೋಡ್ತಾ ಇದ್ರಿ ಸಾಮಾಜಿಕವಾಗಿ ಏನೆಲ್ಲ ಘಟನೆಗಳು ನಡೀತಾ ಇದೆ ಅಂತ. ಆದ್ದರಿಂದ ಎಲ್ಲ ರಾಶಿಯವರು ಸ್ವಲ್ಪ ಹುಷಾರಾಗಿರುವಂಥದ್ದು ತುಂಬ ಒಳ್ಳೆಯದು. ಜೊತೆಗೆ ಇದೇ ತಿಂಗಳ 9ನೇ ತಾರೀಕು ಮತ್ತು 10ನೇ ತಾರೀಕು ವಾಸ್ತು ತರಗತಿಯನ್ನು, ಸಂಪೂರ್ಣವಾಗಿರುವಂಥ ವಾಸ್ತು, ಟ್ರೆಡಿಷನಲ್ ವಾಸ್ತು, ಶಾಸ್ತ್ರೀಯವಾಗಿರುವಂಥ ವಾಸ್ತುವನ್ನು ನಿಮಗೆ ಕಲಿಸ್ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದರಿಂದ ನೀವು ಆ ಕ್ಲಾಸಿಗೆ ಬನ್ನಿ, ಆ ಕ್ಲಾಸನ್ನು ಅಟೆಂಡ್ ಮಾಡಿ, ನಿಮಗೆ ತುಂಬ ಸಹಕಾರಿಯಾಗುತ್ತೆ, ತುಂಬ ಎಲ್ಪ್ ಆಗುತ್ತೆ, ತುಂಬ ವಿಚಾರಗಳನ್ನು ನೀವು ಕಲ್ತ್ಕೋಬೋದು. ಜ್ಯೋತಿಷಿಗಳು ವಾಸ್ತು ಕಲಿತಾ ಇರೋರೇ ಬರಬೇಕು ಅಂತೇನಿಲ್ಲ, ಯಾರು ಬೇಕಾದ್ರೂ ಈ ಕ್ಲಾಸನ್ನು ಅಟೆಂಡ್ ಮಾಡ್ಬೋದು. ಅವರಿಗೆ ತುಂಬ ಎಲ್ಪ್ಫುಲ್ ಆಗಿರುತ್ತೆ, ತುಂಬ ವಿಚಾರಗಳನ್ನು ನೀವು ತಿಳ್ಕೊಬೋದು. 5ನೇ ತಾರೀಕು ಒಳಗಡೆ ನಿಮ್ಮ ಹೆಸರನ್ನ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗತ್ತೆ. 9 ಮತ್ತು 10ನೇ ತಾರೀಕು ತರಗತಿ ನಡೆಯುತ್ತೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮಲೆಮಹದೇಶ್ವರ ನಿಮ್ಮೆಲ್ಲರಿಗೂ ಆಯಸ್ಸು, ಆರೋಗ್ಯ, ಸಂತೋಷ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನಮಸ್ಕಾರ.
ಗುರೂಜಿಯವರ ನೇರ ಭೇಟಿಗಾಗಿ ಸಂಪರ್ಕಿಸಿ ನಂಬರ್ 4105, ಎರಡನೇ ಅಡ್ಡರಸ್ತೆ, 11ನೇ ಮುಖ್ಯ ರಸ್ತೆ, H block, Dattagalli, Mysuru. Mobile number 7411161111.